ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಲ್ಲಿಂದ ಜುಲೈ ತಿಂಗಳಿನ ಮೂವತ್ತೊಂದನೆಯ ತಾರೀಕಿನ ದಿನದವರೆಗೂ ರೂಪುಗೊಳ್ಳುತ್ತಲಿರುವ ವಿಶೇಷ ರಾಜಯೋಗವೊಂದರ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶೇಷ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ವಿಶೇಷ ಸಕಾರಾತ್ಮಕತೆ ಉಂಟಾಗಲಿದೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ನವಗ್ರಹಗಳ ರಾಜನಾಗಿರುವ ಸೂರ್ಯದೇವನು ಇದೇ ಜುಲೈ ಹದಿನಾರರಂದು ಕರ್ಕ ರಾಶಿಗೆ ಪ್ರವೇಶ ಮಾಡಿರುವನು. ಇದರ ಜೊತೆಗೆ ಇಲ್ಲಿ ವಿಶೇಷವೆನ್ನುವಂತೆ ಮತ್ತೆ ಸೂರ್ಯದೇವನು ಶುಕ್ರ ದೇವನೊಂದಿಗೆ ಯುತಿಯನ್ನು ಹೊಂದುತ್ತಲಿರುವನು. ಇಲ್ಲಿ ಈ ಮೊದಲಿನಿಂದಲೇ ಅಂದರೆ ಜುಲೈ ತಿಂಗಳಿನ ಏಳನೆಯ ತಾರೀಕಿನ ದಿನದಂದು ಶುಕ್ರದೇವನು ಸಹ ಕರ್ಕ ರಾಶಿಯನ್ನು ಪ್ರವೇಶ ಮಾಡಿರುವನು. ಹೀಗಾಗಿ ಪ್ರಸ್ತುತ ಶುಕ್ರದೇವನು ಸಹ ಕರ್ಕ ರಾಶಿಯಲ್ಲಿಯೇ ಗೋಚರಿಸುತ್ತಲಿರುವನು. ಇಲ್ಲಿ ಶುಕ್ರದೇವನು ಹೆಚ್ಚು ಕಡಿಮೆ ಜುಲೈ ತಿಂಗಳಿನ ಮೂವತ್ತೊಂದನೆಯ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದು, ಅಲ್ಲಿಯವರೆಗೂ ಸೂರ್ಯದೇವನೊಂದಿಗೆ ಯುತಿಯನ್ನು ಹೊಂದುವ ಮೂಲಕ ಶುಕ್ರಾದಿತ್ಯ ರಾಜಯೋಗವನ್ನು ನಿರ್ಮಾಣ ಮಾಡಿರುವನು. ನಿಮಗೆಲ್ಲ ಗೊತ್ತಿರುವ ಹಾಗೆ ಶುಕ್ರಾದಿತ್ಯ ರಾಜಯೋಗವು ಇತರೆ ರಾಜಯೋಗಗಳಂತೆ ಅತ್ಯಂತ ಶುಭ ಯೋಗವಾಗಿದೆ. ಈ ಯೋಗದ ಪ್ರಭಾವಕ್ಕೆ ಒಳಪಡುವವರು ಸಹಜವಾಗಿ ಅತ್ಯುನ್ನತ ಫಲಗಳಿಗೆ ಭಾಜನರಾಗುತ್ತಾರೆ. ಕಾರಣ, ಈ ರಾಜಯೋಗದ ನಿರ್ಮಾಣಕ್ಕೆ ಕಾರಣವಾಗಿರುವ ಸೂರ್ಯ ಮತ್ತು ಶುಕ್ರ ಗ್ರಹಗಳೆರಡೂ ಪರಸ್ಪರರಲ್ಲಿ ಅತ್ಯಧಿಕ ಪ್ರಭಾವಶಾಲಿ ಗ್ರಹಗಳೆಂದೇ ಪರಿಗಣಿಸಲ್ಪಟ್ಟಿವೆ. ಸೂರ್ಯದೇವನು ಜಗತ್ತಿಗೆ ಊರ್ಜೆಯನ್ನು ಪ್ರದಾನ ಮಾಡುವ ಗ್ರಹನಾಗಿದ್ದು, ಆಡಳಿತದ ಮೇಲೆ ಪ್ರಭುತ್ವ ಸಾಧಿಸುವ ಗ್ರಹನೂ ಕೂಡ ಆಗಿರುವನು. ವಿಶೇಷವಾಗಿ ಸೂರ್ಯದೇವನು ತಂದೆಯ ಕಾರಕನಾಗಿದ್ದು, ನಾಯಕತ್ವದ ಗುಣಗಳನ್ನು ವಿಕಸಿತಗೊಳಿಸುವ ಗ್ರಹನೂ ಕೂಡ ಆಗಿರುವನು. ಸೂರ್ಯದೇವನಿಗೆ ಆತ್ಮದ ಕಾರಕ ಗ್ರಹನೆಂದು ಸಹ ನಂಬಲಾಗಿದೆ. ಸೂರ್ಯನ ಕೃಪೆ ಹೊಂದಿದವರಿಗೆ ರಾಜನ ಕೃಪೆ ದೊರೆಯುತ್ತದೆ ಎಂದು ಸಹ ನಂಬಲಾಗಿದೆ. ಇತ್ತ ಶುಕ್ರದೇವನು ಪ್ರೇಮದ ಕಾರಕ ಗ್ರಹನಾಗಿದ್ದಾನೆ. ಶುಕ್ರದೇವನ ಅನುಗ್ರಹ ಮಾತ್ರದಿಂದ ವ್ಯಕ್ತಿಯು ಎಲ್ಲ ಭೋಗ ವಿಲಾಸಿತನದ ಅನುಭವವನ್ನು ಹೊಂದುತ್ತಾನೆ. ಶುಕ್ರದೇವನನ್ನು ಲಕ್ಷ್ಮೀ ಮಾತೆ ಉಪಾಸಕನೆಂದು ಸಹ ಹೇಳಲಾಗಿದ್ದು, ಶುಕ್ರದೇವನ ಶುಭ ದೃಷ್ಟಿ ವ್ಯಕ್ತಿಯ ಮೇಲೆ ಬೀಳುತ್ತದೆಯಾದರೆ ಅಂಥವರು ನೇರ ಲಕ್ಷ್ಮೀ ಮಾತೆಯ ಕೃಪೆಗೆ ಪಾತ್ರರಾಗುತ್ತಾರೆ. ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಸೂರ್ಯ ಮತ್ತು ಶುಕ್ರ ಗ್ರಹಗಳೆರಡೂ ಮಿತ್ರತ್ವ ಭಾವವನ್ನು ಹೊಂದಿದ್ದು, ಇಲ್ಲಿ ಚಂದ್ರದೇವನ ಸ್ವಾಮಿತ್ವದ ಕರ್ಕ ರಾಶಿಯಲ್ಲಿ ಜುಲೈ ತಿಂಗಳಿನ ಮೂವತ್ತೊಂದನೆಯ ತಾರೀಕಿನವರೆಗೂ ವಿರಾಜಮಾನನಾಗಿರಲಿವೆ.
ಇದರಿಂದಾಗಿ ಇಲ್ಲಿ ಶುಕ್ರಾದಿತ್ಯ ರಾಜಯೋಗದ ನಿರ್ಮಾಣವೂ ಕೂಡ ಉಂಟಾಗಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಜುಲೈ ಮೂವತ್ತೊಂದನೆಯ ತಾರೀಕಿನವರೆಗಿನ ಸಮಯ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಅದೇ ಶುಕ್ರದೇವನು ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿರುವನು. ಇನ್ನು ಪ್ರಸ್ತುತ ಸೂರ್ಯ ಮತ್ತು ಶುಕ್ರ ಗ್ರಹಗಳೆರಡೂ ಕರ್ಕ ರಾಶಿಯ ಮೂಲಕ ನಿಮ್ಮ ಧನ ಭಾವದಲ್ಲಿ, ಅಂದರೆ ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚರಿಸುತ್ತಲಿರುವರು. ಇಲ್ಲಿ ನಿಮ್ಮ ಧನ ಭಾವದಲ್ಲಿ ಸೂರ್ಯ ಮತ್ತು ಶುಕ್ರನ ಯುತಿಯ ಕಾರಣ ಶುಕ್ರಾದಿತ್ಯ ರಾಜಯೋಗ ನಿರ್ಮಾಣಗೊಳ್ಳುವುದು ನಿಮ್ಮ ಮೇಲೆ ಶುಭ ಫಲಗಳ ಸುರಿಮಳೆ ಉಂಟಾಗುವಂತೆ ಮಾಡಲಿದೆ. ಇಲ್ಲಿ ನೀವು ಖಂಡಿತ ಸುಖ ಸೌಲಭ್ಯಗಳಿಂದ ಪರಿಪೂರ್ಣರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ನಿಮಗೆ ಬಹುತೇಕ ಎಲ್ಲ ರೀತಿಯ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾದ ಯೋಗವಿರಲಿದೆ. ಇಲ್ಲಿ ಈ ವಿಶೇಷ ಅವಧಿಯಲ್ಲಿ ನೀವು ಅತ್ಯಂತ ಆನಂದದಾಯಕ ಸ್ಥಿತಿಯಲ್ಲಿ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಸಂಬಂಧಗಳು ಇತರರೊಡನೆ ಹೆಚ್ಚು ಉತ್ತಮವಾಗಿ ಕಂಡು ಬರಲಿವೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಶಾಂತಿಯ ಭಾವನೆ ನೆಲೆಗೊಳ್ಳಲಿದೆ. ಜೊತೆ ಜೊತೆಗೆ ಇಲ್ಲಿ ಸಾಮಾಜಿಕ ಸ್ತರದಲ್ಲಿಯೂ ನಿಮಗೆ ಸಫಲತೆ ಕಾಣಸಿಗಲಿದೆ. ಇಲ್ಲಿ ನಿಮಗೆ ಖಂಡಿತ ಆನಂದದ ಅನುಭೂತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ತಂದೆಯೊಂದಿಗಿನ ಸಂಬಂಧವೂ ಕೂಡ ಅತ್ಯಂತ ಸದೃಢಗೊಳ್ಳುವುದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ದೂರದ ಯಾತ್ರೆಗಳು ವಿಶೇಷ ಪ್ರಗತಿಯನ್ನು ಕರುಣಿಸಲಿವೆ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಭಾಗ್ಯವೂ ಕೂಡ ಖಂಡಿತ ನಿಮಗೆ ಸಹಕಾರಿಯಾಗಿ ಕಂಡು ಬರಲಿದೆ. ಅದರಲ್ಲೂ ಇಲ್ಲಿ ಕೆಲ ಕಾರ್ಯಗಳಲ್ಲಿ ನಿಮ್ಮ ಭಾಗ್ಯವು ಅತ್ಯಂತ ಹೆಚ್ಚು ಸಹಕಾರ ನೀಡಲಿದೆ. ಇಲ್ಲಿ ನಿಮ್ಮ ಪ್ರತಿಯೊಂದು ಯೋಜನೆಗಳಲ್ಲಿ ತಂದೆಯ ಸಂಪೂರ್ಣ ಸಹಕಾರ ಲಭಿಸಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಗುರುವಿನ ಸಹಕಾರವೂ ಕೂಡ ಖಂಡಿತ ನಿಮಗೆ ಲಭಿಸಲಿದೆ. ಈ ವಿಶೇಷ ಅವಧಿಯಲ್ಲಿ ಕೆಲ ಮಿಥುನ ರಾಶಿಯ ಜಾತಕದವರು ತಮ್ಮ ಮಾತಾಪಿತೃವಿನೊಂದಿಗೆ ಯಾವುದಾದರೂ ತೀರ್ಥ ಸ್ಥಳಕ್ಕೆ ಯಾತ್ರೆಗೆ ಹೊರಡಬಹುದಾಗಿದೆ. ಜೊತೆ ಜೊತೆಗೆ ಇಲ್ಲಿ ಪರಿವಾರ ಜನರೊಂದಿಗೆ ಸೇರಿಕೊಂಡು ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ನೆರವೇರಿಸುವಂತೆ ಕಂಡು ಬರಲಿದ್ದೀರಿ. ಹಾಗೆ ಇಲ್ಲಿ ಸಾಂಸ್ಕೃತಿಕ ಅನುಭವಗಳಿಗಾಗಿಯೂ ಈ ಸಮಯ ಹೆಚ್ಚು ಉಪಯುಕ್ತವಾಗಿರಲಿದೆ. ಇಲ್ಲಿ ನೀವು ಧಾರ್ಮಿಕ ಆಸಕ್ತಿಯ ಅನ್ವೇಷಣೆ ಮಾಡುವ ಜಿಜ್ಞಾಸೆಯನ್ನು ಸಹ ಹೊಂದಿರಲಿದ್ದೀರಿ. ಅಂದರೆ ಇಲ್ಲಿ ಧರ್ಮ ಆಧ್ಯಾತ್ಮಿಕತೆಯಲ್ಲಿ ಹೊಸ ಆಸಕ್ತಿ ಉಂಟಾಗಲಿದೆ. ಈ ಮೂಲಕ ಆತ್ಮಿಕ ಸಂತೋಷ ನಿಮ್ಮದಾಗಲಿದೆ. ಇಲ್ಲಿ ರೂಪುಗೊಳ್ಳಲಿರುವ ಶುಕ್ರಾದಿತ್ಯ ರಾಜಯೋಗದ ಕಾರಣ ನಿಮಗೆ ವಿದೇಶಕ್ಕೆ ಸಂಬಂಧಿತ ಅವಕಾಶಗಳು ಸಹ ಲಭಿಸಲಿವೆ. ಇಲ್ಲಿ ಯಾರು ವಿದೇಶದಲ್ಲಿ ವ್ಯಾಪಾರ ವಹಿವಾಟಿನ ಪ್ರಾರಂಭ ಮಾಡುವ ಇಚ್ಛೆಯನ್ನು ಹೊಂದಿದ್ದಾರೋ ಅವರಿಗೆ ಭರಪೂರ ಅವಕಾಶಗಳು ಇಲ್ಲಿ ಲಭಿಸಲಿವೆ. ಈ ವಿಶೇಷ ಸಮಯದಲ್ಲಿ ನೀವು ಲಕ್ಸರಿ ವಸ್ತುಗಳ ಕುರಿತಾಗಿಯೂ ವಿಶೇಷ ಆಸಕ್ತಿಯನ್ನು ಹೊಂದಿರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ದುಬಾರಿ ವಸ್ತುಗಳು, ದುಬಾರಿ ಬಟ್ಟೆಗಳನ್ನು ಧರಿಸುವಂತೆಯೂ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಧನಭಾವದಲ್ಲಿ ಸೂರ್ಯ ಮತ್ತು ಶುಕ್ರದೇವನ ಯುತಿ ಉಂಟಾಗುವುದರಿಂದಾಗಿ ನೀವು ಐಷಾರಾಮಿತನದ ಜೀವನದ ಕಡೆಗೆ ಒಲವು ಹೊಂದಿರಲಿದ್ದೀರಿ. ಆದರೆ ಈ ಸಂಬಂಧ ಒಂದಿಷ್ಟು ಅತಿರಿಕ್ತ ಖರ್ಚುಗಳನ್ನು ಸಹ ಮಾಡುವಂತೆ ಇಲ್ಲಿ ನೀವು ಕಂಡು ಬರಲಿದ್ದೀರಿ. ಈ ಎಲ್ಲದರ ಜೊತೆಗೆ ಇಲ್ಲಿ ವಿದೇಶಿಯ ವ್ಯಕ್ತಿಯೊಬ್ಬರ ಭೇಟಿಯೂ ನಿಮಗೆ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಅನೇಕ ಹೊಸ ವಿಷಯಗಳನ್ನು ಅರಿತುಕೊಳ್ಳುವ ಅವಕಾಶ ಪಡೆದುಕೊಳ್ಳಲಿದ್ದೀರಿ. ಇಲ್ಲಿ ವಿದೇಶಿಯ ಜೀವನ ಶೈಲಿಯನ್ನು ಅರಿತುಕೊಳ್ಳುವುದರ ಮೂಲಕ ರೋಚಕ ಅನುಭವವನ್ನು ಸಹ ಹೊಂದಬಹುದಾಗಿದೆ. ಇದರ ಜೊತೆ ಜೊತೆಗೆ ಈ ಅವಧಿಯಲ್ಲಿ ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಂದಿಗಿನ ನಿಮ್ಮ ಸಂಬಂಧವೂ ಕೂಡ ಸಾಕಷ್ಟು ಉತ್ತಮವಾಗಿ ರೂಪುಗೊಳ್ಳಲಿದೆ. ಹಾಗೆ ಇಲ್ಲಿ ಅವರೊಂದಿಗಿನ ಸಂಬಂಧದಲ್ಲಿ ಪ್ರೇಮದ ವೃದ್ಧಿಯೂ ಕೂಡ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ಅವರೊಂದಿಗೆ ನೀವು ಯಾತ್ರೆ ಕೈಗೊಳ್ಳಬಹುದಾದ ಯೋಗವಿರಲಿದೆ. ಇಲ್ಲಿ ಭವಿಷ್ಯದಲ್ಲಿ ನೀವು ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಹೊರಡಬಹುದಾದ ಯಾತ್ರೆಗಳ ಯೋಜನೆಗಳನ್ನು ಕೂಡ ಸಿದ್ಧಪಡಿಸಿಕೊಳ್ಳಬಹುದಾಗಿದೆ. ಇಲ್ಲಿ ಮಿಥುನ ರಾಶಿಯ ಆ ಯಾವ ಜಾತಕದವರು ಕಲೆ ಅಥವಾ ಮನರಂಜನೆಯೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಲ್ಲಿ ಹೆಚ್ಚು ರಚನಾತ್ಮಕತೆಯ ವೃದ್ಧಿ ಉಂಟಾಗಲಿದೆ. ಹೀಗಾಗಿ ಈ ಅವಧಿಯಲ್ಲಿ ಇಂತಹ ಜಾತಕದವರು ತಮ್ಮ ಕಲೆಯಿಂದ ಹೆಚ್ಚು ಲಾಭವನ್ನು ಸಹ ಹೊಂದಲಿದ್ದಾರೆ. ಈ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಮಹಾಲಕ್ಷ್ಮಿ ಮಾತೆಯ ಅನುಗ್ರಹವೂ ಕೂಡ ವಿಶೇಷ ರೂಪದಲ್ಲಿ ಲಭಿಸಲಿದೆ. ಇಲ್ಲಿ ಕಲೆ ಮತ್ತು ಮನರಂಜನೆಯ ಜೊತೆಗೆ ಫ್ಯಾಷನ್ ಜಗತ್ತಿನೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೂ ಈ ಸಮಯ ವಿಶೇಷವಾಗಿರಲಿದೆ. ಇಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಜಾತಕದವರಿಗೂ ಹೊಸದೊಂದು ಅವಕಾಶ ಲಭಿಸಬಹುದಾಗಿದೆ. ಇಲ್ಲಿ ಪತ್ರಿಕೋದ್ಯಮ, ಲೇಖಕರು, ಗಾಯಕರು, ಡಿಸೈನಿಂಗ್ನ ಕ್ಷೇತ್ರದಲ್ಲಿರುವವರಿಗೂ ಭರಪೂರ ಫಲಗಳು ಲಭಿಸಲಿವೆ. ಸೂರ್ಯದೇವನು ಸರ್ಕಾರದ ಮತ್ತು ಆಡಳಿತದ ಕಾರಕಗ್ರಹನಾಗಿದ್ದು ಈ ಅವಧಿಯಲ್ಲಿ ಸರ್ಕಾರಿ ನೌಕರಿಯ ಯೋಗಗಳು ಕೂಡ ಪ್ರಬಲವಾಗಿರಲಿವೆ. ಜೊತೆಗೆ ಇಲ್ಲಿ ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೆ ಉತ್ತಮ ಸಮಯವಿದ್ದಾಗಿ ಮಾರ್ಪಡಲಿದೆ. ಇಲ್ಲಿ ಸರ್ಕಾರಿ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವವರು ಕೂಡ ಹೊಸ ಹೊಸ ಯೋಜನೆಗಳನ್ನು ಹೊಂದುವಂತೆ ಕಂಡು ಬರಲಿದ್ದಾರೆ. ಇಲ್ಲಿ ಸರ್ಕಾರದ ಮಟ್ಟದಲ್ಲಿ ನಿಮಗೆ ಹೆಚ್ಚು ಪ್ರಾಮುಖ್ಯತೆಯೂ ಕೂಡ ಲಭಿಸಬಹುದಾಗಿದೆ. ಇನ್ನು ವ್ಯಾಪಾರ ವಹಿವಾಟಿನಲ್ಲಿ ವಿಶೇಷ ಪ್ರಖರತೆಯ ಜೊತೆಗೆ ಇಲ್ಲಿ ಹೊಸ ಹೊಸ ಯೋಜನೆಗಳಲ್ಲಿ ನೀವು ತೊಡಗಿಸಿಕೊಳ್ಳುವ ಕರೆ ಬರಬಹುದಾಗಿದೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರಿಗೆ ಇಲ್ಲಿ ವಿಶೇಷ ಪ್ರಗತಿ ಕಂಡು ಬರಲಿದೆ. ಇಲ್ಲಿ ರಾಜಕೀಯದಲ್ಲಿರುವ ಜಾತಕದವರು ಇಚ್ಛಿತ ಜವಾಬ್ದಾರಿಯನ್ನು ಹೊಂದುವಂತೆ ಕಂಡು ಬರಲಿದ್ದಾರೆ. ಆದಾಗ್ಯೂ ಇಲ್ಲಿ ಆರೋಗ್ಯದ ಕುರಿತಾಗಿ ಕೊಂಚ ಜಾಗ್ರತೆ ಹೊಂದಿರಬೇಕಿದ್ದು ಇಲ್ಲಿ ಋತುಮಾನಕ್ಕನುಗುಣವಾಗಿರುವ ಆರೋಗ್ಯ ಸಮಸ್ಯೆಗಳು ಬಾಧಿಸುವಂತೆ ಕಂಡು ಬರಲಿವೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯ ಮತ್ತು ಶುಕ್ರ ಗ್ರಹಗಳ ವಿಶೇಷ ಯುತಿಯಿಂದಾಗಿ ನಿರ್ಮಾಣಗೊಳ್ಳಲಿರುವ ಶುಕ್ರಾದಿತ್ಯ ರಾಜಯೋಗದ ಪ್ರಭಾವಗಳು ನಿಮ್ಮ ಪಾಲಿಗೆ ವಿಶೇಷ ಫಲದಾಯಿಯಾಗಿ ಸಿದ್ಧಗೊಳ್ಳಲಿದ್ದು ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬಹುದಾಗಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಭಾನುವಾರದ ದಿನದಂದು ಬೆಳಗ್ಗೆ ಎದ್ದು ತಾಮ್ರದ ಲೋಟದಲ್ಲಿ ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು, ಜೊತೆಗೆ ಯಾವುದಾದರೂ ದೇವಸ್ಥಾನಕ್ಕೆ ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡುವುದು ಮಾಡಬೇಕು. ಹಾಗೆ ಇಲ್ಲಿ ಶುಕ್ರವಾರದ ದಿನದಂದು ಶುಕ್ರ ಬೀಜ ಮಂತ್ರವನ್ನು ಪಠಿಸುವುದು, ಜೊತೆಗೆ ಹಾಲು, ಮೊಸರು ಅಥವಾ ಅಕ್ಕಿಯನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನು ಹೊತ್ತು ಬರಲಿವೆ. ವೀಕ್ಷಕರೇ, ಸೂರ್ಯ ಮತ್ತು ಶುಕ್ರ ಗ್ರಹಗಳ ವಿಶೇಷ ಸಂಯೋಗದಿಂದ ರೂಪುಗೊಳ್ಳಲಿರುವ ರಾಜಯೋಗದ ಪ್ರಭಾವಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.